ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಕರ್ನಾಟಕ ರಾಜ್ಯ ಸರ್ಕಾರವು ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯು ಕೂಡ ಒಂದಾಗಿರತಕ್ಕಂಥದ್ದು. ಆದರೆ ಆ ಒಂದು ಗೃಹಲಕ್ಷ್ಮಿ ಯೋಜನೆಯ ಉದ್ದೇಶವು ಮನೆಯ ಯಜಮಾನಿಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯ ಒಂದು ಆರ್ಥಿಕ ನೆರವನ್ನು ಕೂಡ ನೀಡುವಂಥದ್ದು. ಆದರೆ ಈ ಸಂದರ್ಭದಲ್ಲಿ ಈ ಒಂದು ಯೋಜನೆಯ ಹಣದ ವಿತರಣೆಯಲ್ಲಿ ಸ್ವಲ್ಪ ವಿಳಂಬವೂ ಕೂಡ ಆಗಿರುವಂಥದ್ದು. ಏಕೆಂದರೆ ರಾಜ್ಯದ ಮಹಿಳೆಯರಲ್ಲಿ ಈ ಒಂದು ಗೃಹಲಕ್ಷ್ಮಿ ಅನ್ನುವಂಥದ್ದು ಅಸಮಾಧಾನಕ್ಕೆ ಕಾರಣವಾಗಿರುವಂಥದ್ದು. ಆದರೆ ಅಧಿಕೃತವಾಗಿರುವಂಥ ಒಂದು ಯಜಮಾನಿಯರ ಪಟ್ಟಿಯಲ್ಲಿ ನಿಮ್ಮ ನೋಂದಣಿಯಾಗಿರುವಂಥ ಹೆಸರನ್ನು ಹೇಗೆ ಚೆಕ್ ಮಾಡಬೇಕು ಎನ್ನುವಂಥದ್ದು ಅದರ ಒಂದು ಮಾಹಿತಿಯನ್ನು ಕೂಡ ನಾನು ಇದರಲ್ಲಿ ತಿಳಿಸಿಕೊಡ್ತೀನಿ. ಏಕೆಂದರೆ ಮಹಿಳೆಯರ ಅಸಮಾಧಾನದ ಉದ್ದೇಶಪೂರ್ವಕವಾಗಿ ಕೆಲವು ತಿಂಗಳಿಂದ ನಿಯಮಿತವಾಗಿ ಈ ಒಂದು ಗೃಹಲಕ್ಷ್ಮಿಯ ಹಣ ಜಮೆ ಆಗ್ತಿರಲಿಲ್ಲ. ಹಾಗಾಗಿ ಆ ಒಂದು ಆರಂಭದಲ್ಲಿ ಪ್ರತಿ ತಿಂಗಳನ್ನು ಕೂಡ ಆ ಒಂದು ಹಣ ಬರ್ತಿರುವಂಥ ಗೃಹಲಕ್ಷ್ಮಿಯ ಹಣ ಈಗ ಎರಡು ಅಥವಾ ಮೂರು ತಿಂಗಳಿಗೊಮ್ಮೆ ಬರುವಂಥದ್ದು.
ಪ್ರತಿ ತಿಂಗಳು ಕೂಡ ಬರುವಂತಹ ಒಂದು ಗೃಹದ್ದು.
ಏಕೆಂದರೆ ಕೆಲವೊಂದಿಷ್ಟು ಜನರಿಗೆ ನಾಲ್ಕು ಅಥವಾ ಅದಕ್ಕಿಂತ ಹೆಚ್ಚಿನ ಒಂದು ತಿಂಗಳಿಂದ ಈ ಒಂದು ಗೃಹಲಕ್ಷ್ಮಿಯ ಹಣ ಬಂದಿಲ್ಲ. ಇದರಿಂದ ದಸರಾ ಹಾಗೂ ದೀಪಾವಳಿಯ ಈ ಒಂದು ಸಂದರ್ಭದಲ್ಲಿ ಗೃಹಲಕ್ಷ್ಮಿಯರ ಒಂದು ಯಜಮಾನಿಯರಿಗೆ ಅವರ ಖರ್ಚು ವೆಚ್ಚಗಳಿಗೆ ತುಂಬ ತೊಂದರೆಯಾಗಿರುವಂಥದ್ದು. ಹಾಗಾಗಿ ಸರ್ಕಾರ ನೀಡಿರುವಂಥ ಭರವಸೆ ಈಡೇರದೇ ಇರುವಂಥ ಒಂದು ಕಾರಣ ಮಹಿಳೆಯರು ತುಂಬ ಬೇಸರಗೊಂಡಿರ್ತಕ್ಕಂಥದ್ದು. ಆದರೆ ಮಹಿಳೆಯರು ತುಂಬ ಸಮಯದಿಂದ ಬ್ಯಾಂಕುಗಳಿಗೆ ಅಲೆದಾಡುವುದರ ಮುಖಾಂತರ ಆ ಒಂದು ಮಹಿಳೆಯರು ನಿರಾಶೆಯನ್ನುಗೊಂಡಿದ್ದಾರೆ. ಹಾಗಾಗಿ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಭರವಸೆಯ ಉದ್ದೇಶಪೂರ್ವಕವಾಗಿ ಅವರು ಜುಲೈ ತಿಂಗಳಿಂದ ಬಾಕಿ ಉಳಿದಿರತಕ್ಕಂಥ ಗೃಹಲಕ್ಷ್ಮಿ ಯೋಜನೆಯ ಆ ಒಂದು ಹಣವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಒಂದು ತಿಳಿ ಮಾತನ್ನು ಕೂಡ ಹೇಳಿದ್ರು. ಆದರೆ ಜುಲೈ ತಿಂಗಳಲ್ಲಿ ಬಾಕಿ ಉಳಿದಿರುವಂಥ ಎರಡು ಸಾವಿರ ರೂಪಾಯಿಯ ಆ ಒಂದು ಹಣವನ್ನು ಒಂದು ಎರಡು ದಿನಗಳಲ್ಲಿ ಆ ಒಂದು ಯಜಮಾನಿಯರ ಬ್ಯಾಂಕ್ ಖಾತೆಗಳಿಗೆ ಆ ಒಂದು ಗೃಹಲಕ್ಷ್ಮಿಯ ಹಣವನ್ನು ಜಮೆ ಮಾಡಲಿಕ್ಕೆ ಸಚಿವರು ಕ್ರಮವನ್ನು ಕೈಗೊಳ್ಳಲಾಗಿರುವಂಥದ್ದು. ಆದರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣವನ್ನು ಜುಲೈ ನಂತರ ಕ್ರಮೇಣವಾಗಿ ವಿತರಿಸ್ತೇವೆ ಎಂದು ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಭರವಸೆಯನ್ನು ಕೂಡ ನೀಡಿದರು. ಆದರೆ ಫಲಾನುಭವಿಗಳ ಒಂದು ಆ ಒಂದು ಪಟ್ಟಿಯ ಲಿಸ್ಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಗೃಹಲಕ್ಷ್ಮಿಯ ಒಂದು ಎರಡು ಸಾವಿರ ರೂಪಾಯಿಯ ಫಲಾನುಭವಿಗಳ ಅಧಿಕೃತವಾಗಿರುವಂಥ ಒಂದು ವೆಬ್ಸೈಟನ್ನು ಕೂಡ ಬಿಡುಗಡೆ ಮಾಡಲಾಗಿರುವಂಥದ್ದು. ಆದರೆ ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಫಲಾನುಭವಿಗಳ ಆ ಒಂದು ಲಿಂಕ್ನ ಲಿಸ್ಟನ್ನು ಕೂಡ ನೋಡಬಹುದು ನೀವು. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕೃತವಾಗಿರುವಂಥ ಒಂದು ವೆಬ್ಸೈಟನ್ನು ಕೂಡ ನನ್ನ ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಹಾಗಾಗಿ ಆ ಒಂದು ವೆಬ್ಸೈಟ್ಗೆ ಲಾಗಿನ್ ಅನ್ನು ಆಗಿ ನಿಮ್ಮ ಹೆಸರು ಇದೆಯೋ ಅಥವಾ ಇಲ್ಲ ಎನ್ನುವಂಥದ್ದನ್ನು ಆ ಒಂದು ವೆಬ್ಸೈಟ್ನಲ್ಲಿ ಚೆಕ್ ಮಾಡಬಹುದು. ಜಿಲ್ಲಾ, ತಾಲೂಕು, ಪಂಚಾಯಿತಿ ಮತ್ತು ಗ್ರಾಮ ಇದನ್ನೆಲ್ಲವನ್ನು ಕೂಡ ಆಯ್ಕೆ ಮಾಡಿಕೊಂಡು ನೋಡಬಹುದು. ಆದರೆ ಶೀಘ್ರವಾಗಿ ಈ ಒಂದು ಗೃಹಲಕ್ಷ್ಮಿ ಹಣ ಬಿಡುಗಡೆಯ ಸಂದರ್ಭ ಹೇಳಬೇಕಂದ್ರೆ ದೀಪಾವಳಿ ಹಬ್ಬದ ಈ ಒಂದು ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬಾಕಿ ಹಣವನ್ನು ಅತಿ ಶೀಘ್ರವಾಗಿ ಬಿಡುಗಡೆ ಮಾಡುವಂತೆ ರಾಜ್ಯದ ಮಹಿಳೆಯರು ಒತ್ತಾಯಿಸಿರ್ತಾರೆ. ಆದರೆ ಹಬ್ಬದ ಖರ್ಚಾಗಿರಬಹುದು, ಆಮೇಲೆ ಮನೆಗಳ ವಸ್ತುಗಳ ಖರೀದಿಗಾಗಿರಬಹುದು, ಈ ಒಂದು ಹಬ್ಬದ ಸಂದರ್ಭದಲ್ಲಿ ಈ ಒಂದು ಗೃಹಲಕ್ಷ್ಮಿಯ ಹಣ ತುಂಬ ಅವಶ್ಯಕವಾಗುವಂಥದ್ದು ಎಂದು ಫಲಾನುಭವಿಗಳು ಹೇಳಿದ್ದಾರೆ. ಹಾಗಾಗಿ ಸರ್ಕಾರ ತನ್ನ ಒಂದು ಭರವಸೆಯನ್ನು ಈಡೇರಿಸಿಕೊಂಡು ತಕ್ಷಣದಲ್ಲಿ ಆ ಒಂದು ಗೃಹಲಕ್ಷ್ಮಿಯ ಹಣ ಬಿಡುಗಡೆ ಮಾಡಬೇಕೆಂದು ಒಂದು ರೀತಿ ರಾಜ್ಯದ ಜನರು ಆಗ್ರಹಿಸಿರ್ತಾರೆ. ಹಾಗಾಗಿ ಫಲಾನುಭವಿಗಳು ತಮ್ಮ ಒಂದು ಹೆಸರನ್ನು ಅಧಿಕೃತವಾಗಿರುವಂತಹ ವೆಬ್ಸೈಟ್ಗೆ ಭೇಟಿಯನ್ನು ನೀಡುವುದರ ಮುಖಾಂತರ ಆ ಒಂದು ಪಟ್ಟಿಯಲ್ಲಿ ಪರಿಶೀಲಿಸಿಕೊಳ್ಳಬಹುದು. ನನ್ನ ಈ ಒಂದು ಮಾಹಿತಿ ಎಲ್ಲರಿಗೂ ತುಂಬ ಉಪಯುಕ್ತವಾಗಿದ್ದರೆ ದಯವಿಟ್ಟು Geluve Namma Guri ಯೂಟ್ಯೂಬ್ ಚಾನಲ್ಗೆ ಬೆಂಬಲವನ್ನು ಕೊಡಿ. ನಿಮಗೆ ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.